Hi guys, welcome back to my channel. So ಇವಾಗ ನಾನು ಆರಾಮ್ ಒಂದು 80-85% ಆರಾಮಾಗಿದ್ದೀನಿ. ಕೆಮ್ಮು ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ಸ್ವಲ್ಪ ಇದೆ. ಇನ್ನು ಡಿಂಕು ಕೂಡ ಆರಾಮ್, ಒಂದು ಸ್ವಲ್ಪ ಅದು ಹೀಲ್ ಆಗೋಕ್ಕೆ ಟೈಮ್ ಬೇಕು. ಸೊ ಇದಿಷ್ಟು. ಆ್ಯಂಡ್ ಇವತ್ತು ನವರಾತ್ರಿ ಬೇರೆ ಸ್ಟಾರ್ಟ್ ಅಲ್ವಾ, ಇವತ್ತಿಂದ ಇನ್ನು 9 ದಿನ ದಸರಾಗೆ. ಸೊ ಹಂಗಾಗಿ ಇವತ್ತು ನಾನೇ ದೀಪ ಹಚ್ಚಿ ಆಚೆಗಡೆ 9 ದಿನವೂ ಆಚೆಗಡೆ ಹೊಸ್ಲು ಮುಂದೆ ದೀಪ ಇಡೋಣ ಅಂತ. ತುಂಬಾ ಒಳ್ಳೇದಲ್ವ ನವರಾತ್ರಿ ಪೂರ್ತಿ ಇಟ್ರು. ಸೊ ಇನ್ನು ನಮಗೂ ಕೂಡ ದಸರಾ ಅಂದರೆ ತುಂಬ ಕೆಲಸ ಇರುತ್ತೆ. ನಾನು ಹೇಳ್ದಂಗೆ ನಮ್ಮ ಫ್ಯಾಕ್ಟ್ರೀಲಿ ಪೂಜೆ ಇರುತ್ತೆ, ನಮ್ಮ ಕಂಪ್ನಿಲೂ ಪೂಜೆ ಇರುತ್ತೆ, ಎಲ್ಲ ಆಲ್ಮೋಸ್ಟ್ ಈ ಥರ ಕಂಪ್ನೀಸ್ಗಳಲ್ಲಿ ತುಂಬ ಪೂಜೆ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಇವಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅಮ್ಮ ಬೆಳಗ್ಗೆ ವಾಶ್ ಮಾಡಿಕೊಟ್ಟಿದ್ರು ಪಾತ್ರೆ ಎಲ್ಲ, ಬೆಳಗ್ಗೆ ಆಗಿರಲಿಲ್ಲ ಅಪ್ಪಂಗೆ ಪೂಜೆ ಮಾಡೋಕ್ಕೆ, ಲೇಟ್ ಆಯಿತು. ಸೊ ಹಂಗಾಗಿ ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡು ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ತೀನಿ. ಲಶಿಕಾ ಮಲ್ಕೊಂಡಿದ್ದಾಳೆ. ಸೊ ಇವನಿಗೆ ಇವತ್ತು ಸೈನ್ಸ್ ಎಕ್ಸಾಮ್ ಆಗೋಯಿತು. ನಾಳೆ
ಲಾಸ್ಟ್ ಹಿಂದಿ.
ನಾಳೆ ಹಿಂದಿ ಮುಗ್ದೋದ್ರೆ ನನಗೊಂದು ಟೆನ್ಷನ್ ತಪ್ಪುತ್ತೆ. ಇವನೊಂದು ಕ್ರಿಕೆಟ್ಗೆ ಹೋಗೇ ಇಲ್ಲ. ಎಷ್ಟು ದಿನ ಆಯ್ತು ಕ್ರಿಕೆಟ್ಗೆ ಹೋಗ್ದಲೆ? ಒಂದು 10 ದಿನ ಆಯ್ತೇನೋ ಹೋಗ್ದಲೆ. ಮೊನ್ನೆ ಒಂದು ಸಲ ಹೋಗಿದ್ದ, ಆವತ್ತೇನೋ ಕಡಿಮೆ ಜನ ಬಂದಿದ್ದರು. ನಿಮಗೆ ಎಲ್ಲ ಎಕ್ಸಾಮ್ಸ್ ಇರುತ್ತಲ್ಲ,
ಅವತ್ತು ಮತ್ತೆ 5 ಗಂಟೆಗೆ ಮೆಸೇಜ್ ಕಳಿಸಿದ್ರಂತೆ.
ಕ್ಲಾಸ್ ಇಲ್ಲ ಅಂತ. ಸೊ ಹಂಗಾಗಿ ನೆಕ್ಸ್ಟ್ ಇವಾಗ ನಾಳೆಯಿಂದ ಕಳಿಸ್ಬೇಕು. ಬಟ್ ಮಳೆ ಕೂಡ ಇದೆ, ಅದೊಂದು ಇದು ಟೆನ್ಷನ್. ಮಳೆ ಇದ್ದರೆ ಕ್ರಿಕೆಟ್ ಆಡೋಕ್ಕಾಗಲ್ಲ. ನೋಡೋಣ, ಅದೇನು ಮಳೆನೋ ಗೊತ್ತಿಲ್ಲ, ಸಖತ್ತು ಬರ್ತಿದೆ ಮಳೆ. ಬೆಳಗ್ಗೆನೂ ರಾತ್ರಿ ಇದ್ದಂಗೆ ಇರುತ್ತೆ, ರಾತ್ರಿನೂ ರಾತ್ರಿ ಇದ್ದಂಗೆ ಇರುತ್ತೆ. ಫುಲ್ಲು ಮೋಡ ಮುಚ್ಕೊಂಡೇ ಇರುತ್ತೆ ಬೆಳಗ್ಗೆ ಎಲ್ಲ. ಏನೋ ಒಂಥರ ಸ್ಲೀಪಿ ಸ್ಲೀಪಿ ವೆದರು, ಏನೋ ಒಂಥರ ಆ್ಯಕ್ಟಿವ್ನೆಸ್ಸೇ ಇಲ್ಲ ಬಾಡಿ. ಅದಕ್ಕೆ ಹೇಳೋದು ಸ್ವಲ್ಪ ಬಿಸಿಲಿದ್ರೇ ಚೆನ್ನಾಗಿ ಆ್ಯಕ್ಟಿವ್ ಆಗಿರುತ್ತೆ. ಅದಕ್ಕೆ ನನಗೆ ಯಾವಾಗಲೂ ಸಮ್ಮರ್ ಸೀಸನ್ನೇ ಇಷ್ಟ ಜಾಸ್ತಿ. ರೈನಿ ಸೀಸನ್ ಅಲ್ಪ ಸ್ವಲ್ಪ, ಇನ್ನು ವಿಂಟರ್ ಸೀಸನ್ ಅಂತೂ ಆಗೋದೇ ಇಲ್ಲ. ನಂಗೆ ಜಾಸ್ತಿ ಸಮ್ಮರ್ ಸೀಸನ್ ಇಷ್ಟ ಆಗುತ್ತೆ. ಬಿಸಿಲಿರುತ್ತೆ, ಆ್ಯಕ್ಟಿವ್ ಆಗಿರ್ಬೋದು, ಜ್ಯೂಸು ತಣ್ಣಗಿರೋದೆಲ್ಲ ತಿನ್ಕೊಂಡಿರ್ಬೋದಲ್ಲ, ಆರಾಮಾಗಿ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು ಅಷ್ಟೇ. ಆ ಥರ ನಂಗೆ. ಅದಕ್ಕೆ ನನಗೆ ಈ ವಿಂಟರ್ ಸೀಸನು ಸ್ವಲ್ಪ ಈ ರೈನಿ ರೈನಿ ಥರ ಇಷ್ಟನೇ ಆಗಲ್ಲ. ಒಂದೆರಡು ದಿನ ಇರಬೇಕು, ಹೋಗ್ಬಿಡ್ಬೇಕು ಅಂತ ಅನಿಸುತ್ತೆ. ಸೊ ಬನ್ನಿ, ಲೇಟ್ ಮಾಡೋದು ಬೇಡ, ಪೂಜೆ ಮಾಡೋಣ.
ಸೊ ನವರಾತ್ರಿ ಕೂಡ ಶುರುವಾಗಿದೆ ಅಲ್ವಾ? ಸೊ ಪ್ರತಿ ದಿನ ನಾವು ಹೊಸಲು ಮುಂದೆ ಎರಡು ದೀಪ ಹಚ್ಚಿ ಹಚ್ತೀವಿ. ಇನ್ನ ಆಯುಧ ಪೂಜೆ ದಿನ ನೋಡೇ ಇದ್ದೀರಾ, ತುಂಬಾ ಸಲ ನಾನು ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೀನಿ ಅವಾಗಿಂದನೂ ನಾನು ವ್ಲಾಗ್ಸ್ ಹಾಕೊಂಡ್ ಬರ್ತಾನೆ ಇದ್ದೀನಿ. ಆಯುಧ ಪೂಜೆ ನಮ್ ಫ್ಯಾಕ್ಟ್ರಿಲಿ ಹೇಗಿರುತ್ತೆ, ಹೇಗ್ ಮಾಡ್ತೀವಿ ಅಂತ. ಈ ಸಲ ಕೂಡ ಹಂಗೇನೆ ಇರುತ್ತೆ.
ಸೊ ನಮ್ಗೊಂದ್ ಆಯುಧ ಪೂಜೆ ಅಂದ್ರೆ ಒಂದ್ ಎರಡೆರಡ್ ಕಡೆ ಪೂಜೆ ಇದ್ದಂಗೆ ನಮ್ಗೆ. ಫ್ಯಾಕ್ಟ್ರಿಲಿ ಒಂದ್ ಪೂಜೆ ಮತ್ತೆ ಮನೇಲಿ ಒಂದ್ ಪೂಜೆ, ಹಂಗಾಗಿ ಡಬಲ್ ಡಬಲ್ ಪೂಜೆ ನಾವು ಮಾಡೋದು. ಸೊ ಸಂಜೆ ಹೂವ ಎಲ್ಲ ಇದೆಲ್ಲ ನಮ್ ಲಾನಲ್ಲೇ ಇರೋದು, ನಮ್ ಲಾನಲ್ಲೇ ಬೆಳ್ದಿರೋಂಥದ್ದು ಹೂವ. ಆಚೆ ಏನು ನಾವು ಕೊಂಡ್ಕೊಳ್ಳೋದಿಲ್ಲ. ಇನ್ನ ಲಶಿಕಾ ಕೂಡ ಮಲ್ಕೊಂಡಿದ್ಲಲ್ಲ, ಇನ್ನ ನಾನು ಪ್ರಕುಲ್ ಇಬ್ರೇ ದೀಪ ಹಚ್ತಾ ಇದ್ವಿ. ತುಳಸಿಗೊಂದ್ ದೀಪ, ಹೊಸ್ಲು ಮುಂದೆ ಒಂದೆರಡ್ ದೀಪ, ಮಾಮೂಲಿ ಇನ್ನ ದೇವ್ರ ಮನೇಲಿ ಒಂದೆರಡ್ ದೀಪ, ಇದಿಷ್ಟು ಹಚ್ತಾ ಇದ್ವಿ. ಏನೋ ಒಂಥರ ಮನ್ಸಿಗ್ ನೆಮ್ಮದಿ ಅನ್ಸುತ್ತೆ ಹೂವ ಎಲ್ಲ ಇಟ್ಟು ದೇವ್ರಿಗೆ ದೀಪ ಹಚ್ಚಿ ಒಂದ್ ಊದ್ಗಡಿ ಹಚ್ಚಿ ಮಂಗಳಾರತಿ ಮಾಡಿದ್ರೆ ಎಷ್ಟು ನೆಮ್ಮದಿ ಅನ್ಸುತ್ತೆ ಗೊತ್ತಾ? ನನ್ಗೂ ಅಷ್ಟೇ, ಇಷ್ಟು ದಿನ ಹುಷಾರಿರ್ಲಿಲ್ಲ, ಡಿಂಕು ಅದು ಇದು ಅಂತ ಫುಲ್ ಎಲ್ಲ ಗಜಿಬಿಜಿ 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 ಅಂತ ಅನ್ಸ್ತಾ ಇತ್ತು. ಸೊ ಏನೋ ಒಂದು ರಿಲೀಫ್ ಸಿಕ್ತು ನನ್ಗೆ ಪೂಜೆ ಮಾಡಿ. ಅದ್ರಲ್ಲೂ ಈ ನವರಾತ್ರಿ ಅಂದ್ರೆ ಒಂಥರ ಸ್ಪೆಷಲ್ ಅಲ್ವಾ, ಪೂಜೆ ಜಾಸ್ತಿ ಮಾಡೋದು. ಅಂಡ್ ಇನ್ ಹೊಸ್ಲು ಮುಂದೆನೂ ಕೂಡ ಅಷ್ಟೇ ಎರಡು ದೀಪ ಹಚ್ಚಿ ಇಟ್ವಿ. ಇನ್ನ ಡಿಂಕು ಕೂಡ ಅಷ್ಟೇ ಆರಾಮಾಗಿ ಇದಾನೆ. ಇನ್ನ ಪ್ರಕುಲ್ ನಾನೇ ಹೊಸ್ಲು ಮುಂದೆ ದೀಪ ಇಡ್ತೀನಿ ಕೊಡು ಅಂತ ಹೇಳ್ತಿದ್ದ. ಸರಿ ಅಂದ್ಬಿಟ್ಟು ಅವನ್ ಕೈಲಿ ಇಟ್ಬಿಟ್ಟು ಪೂಜೆ ಕೂಡ ಮಾಡ್ತಾ ಇದ್ದೀನಿ ನಾನು. ಅಂಡ್ ಸಿಕ್ಕಾಪಟ್ಟೆ ಮಳೆ ಕೂಡ ತುಮಕೂರಲ್ಲಿ, ಎಷ್ಟು ಮಳೆ ಗೊತ್ತಾ, ಸಖತ್ ಮಳೆ ಬರ್ತಿದೆ. ತುಂಬಾ ಜನ ಬೆಂಗಳೂರಲ್ಲಿ ಮಳೆ ಇಲ್ಲ ಮಳೆ ಇಲ್ಲ ಅಂತಿದ್ದೀರಾ, ಅಂದ್ರೆ ಕಮ್ಮಿ ಮಳೆ ಅನ್ನೋ ತರ. ಸೊ ನಮ್ ತುಮಕೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ. ಇನ್ನು ಬೇರೆಯವರೆಲ್ಲ ತುಂಬಾ ಜನ ನೋಡ್ತಿದ್ದೀರಾ, ಕಮೆಂಟ್ ಮಾಡ್ತಾ ಇಲ್ಲ ನೀವು. ನಿಮ್ಮೂರಲ್ಲಿ, ನಿಮ್ಮೂರ್ ಯಾವ್ದು, ನಿಮ್ಮ ಊರಲ್ಲಿ ಜಾಸ್ತಿ ಮಳೆ ಆಯ್ತಾ ಅಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಗೊತ್ತಾಗುತ್ತೆ. ಬರೀ ನನ್ಗೆ ಬೆಂಗಳೂರ್ ಕಡೆಯಿಂದಾನೇ ಜಾಸ್ತಿ ಕಮೆಂಟ್ಸ್ ಬರ್ತಿದೆ. ಸೊ ಬೇರೆ ಕಡೆಯವರು ಇದ್ದೀರಲ್ಲ, ಸೊ ಬೇರೆಯವ್ರು ಕೂಡ ಮಾಡಿ ನಮಗೆ ಗೊತ್ತಾಗುತ್ತೆ ಯಾವ್ಯಾವ ಡಿಸ್ಟ್ರಿಕ್ಟ್ ಅಲ್ಲಿ ಮಳೆ ಆಗ್ತಿದೆ ಮಳೆ ಆಗ್ತಿಲ್ಲ ಅಂತ ಒಂದ್ ಐಡಿಯಾ ಸಿಗತ್ತೆ. ಸೊ ಇನ್ನು ತುಳಸಿ ಕೂಡ ದೀಪ ಹಚ್ಚಿದಾಯ್ತು. ಅಂಡ್ ಇಲ್ಲಿ ಚಪಾತಿ ಮಾಡೋಣ ಅಂದ್ಬಿಟ್ಟು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಮೆಂತ್ಯ ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಪಾಲಕ್ ಸೊಪ್ಪು ಕೂಡ ಹಾಕೋಬಹುದು. ಈ ತರ ನಿಮ್ಗೆ ಇಷ್ಟ ಬಂದಿರೋದೊಂದು ಹಾಕೊಂಡು ಚಪಾತಿ ತಿಂದ್ರೆ ಮಕ್ಳು ಕೂಡ ಚಪಾತಿ ಸಮೇತ ಸೊಪ್ಪನು ಕೂಡ ತಿಂದಂಗ ಆಗುತ್ತೆ. ಇದರಲ್ಲಿ ಐರನ್ ಕಂಟೆಂಟ್ ತುಂಬಾ ಇರುತ್ತಲ್ಲ. ನಾರ್ಮಲಿ ನಾನು ಉಪ್ಪೆಲ್ಲ ಏನ್ ಹಾಕೋದಿಲ್ಲ ಚಪಾತಿಗೆ.
ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಈ ರೀತಿ ಡಫ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಆಯ್ತು. ಇದಕ್ಕೇನು ತುಂಬಾನೇ ಈಸಿ ಆಗುತ್ತೆ ಅಂಡ್ ಮಕ್ಳು ಕೂಡ ಆರಾಮಾಗಿ ತಿಂತಾರೆ. ಸರಿ, ಅಷ್ಟೊತ್ತಿಗೆ ಲಶಿಕಾಗ್ ಫುಲ್ ಕೂದ್ಲೆಲ್ಲ ತುಂಬಾ ಬೆಳೆದ್ಬಿಟ್ಟಿದೆ. ಸರಿ, ಅವಳು ಜಡೆ ಕೂಡ ಹಾಕಿಸ್ಕೊಳ್ಳಲ್ಲ ಸರಿಯಾಗಿ, ತುಂಬಾ ಅವಳಿಗೆ ಒಪ್ಸಿ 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 ಜಡೆ ಹಾಕಿಸ್ಬೇಕು. ಸೊ ಹಂಗಾಗಿ ಜಡೆ ಹಾಕ್ತಾ ಇದೀನಿ ನಾನು. ಹಂಗೆ ಬಿಟ್ಬಿಟ್ರೆ ಚೆನ್ನಾಗೇ ಕಾಣಲ್ಲ, ಅವಳಿಗೂ ಒಂದ್ ಸ್ವಲ್ಪ ದಿಕ್ ತೋಚೋದಿಲ್ಲ, ಫುಲ್ ಕೂದ್ಲೆಲ್ಲ ಕಣ್ಣಿಗೆಲ್ಲ ಬರ್ತಾ ಇರುತ್ತೆ. ಒಂದ್ ಜುಟ್ಟು ಹಾಕ್ಬಿಟ್ರೆ ಆರಾಮಾಗಿರತ್ತೆ. ಸೊ ನಾನ್ ಅನ್ಕೊಂಡಿದೀನಿ ಈ ಸಲ ಕಟಿಂಗ್ ಮಾಡ್ಸೋದ್ ಬೇಡ, ಬಿಟ್ಬೇಡ ಜುಟ್ಟು ಅಂತ. ಒಂದ್ ಚಿಕ್ಕದಾಗಿ ಪೋನಿ ಹಾಕಿದ್ರೆ ಹಿಂದೆ ತುಂಬಾ ಚೆನ್ನಾಗ್ ಕಾಣುತ್ತೆ. ಬಟ್ ಅದಕ್ಕೆ ಟೈಮ್ ಬೇಕು ಅಲ್ವಾ ಬೆಳೆಯೋದಿಕ್ಕೆ ತುಂಬಾ. ಸೊ ಅಲ್ಲಿವರೆಗೂ ಕಾಯ್ಬೇಕು, ಏನ್ ಮಾಡಕ್ಕಾಗಲ್ಲ. ಆವಾಗ ತುಂಬಾ ಚೆನ್ನಾಗ್ ಕಾಣಿಸ್ತಾಳೆ ಲಶಿಕಾ. ಇನ್ನ ಚಪಾತಿ ಮಾಡ್ತಾ ಇದ್ದೆ, ಅದ್ರ ಜೊತೆಗೆ ಪಲ್ಯ ಕೂಡ ಮಾಡ್ತಾ ಇದ್ದೀನಿ ನಾನು ಅದರ ಸೈಡ್ ಡಿಶ್ಗೆ. ಸೊ ಬನ್ನಿ, ಇವತ್ತು ವ್ಲಾಗ್ ಅಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಅಂದ್ರೆ ಹ್ಯಾಪಿ ಬಗ್ಗೆ ಹೇಳ್ಬೇಕು. ಸೊ ಅದು ಕೊನೆವರೆಗೂ ನೋಡಿ ಅದ್ ಏನಾಗಿರುತ್ತೆ ಅಂತ, ಸೊ ನಿಮ್ಗೆ ಗೊತ್ತಾಗತ್ತೆ.
Hi friends, good morning. So ಇಲ್ಲಿ ಚಟ್ನಿ ಮಾಡೋದಕ್ಕೆ ಕಡಲೆ ಬೀಜ, ಬದನೆಕಾಯಿ, ಟೊಮೆಟೊ ಹಾಕ್ತೀವಲ್ಲ, ಫ್ರೈಡೆ ಅಂದರೆ ಒಂದು ಸ್ವಲ್ಪ ಬೇಗ ಆಗುವಂಥದ್ದು. ಆ ಚಟ್ನಿಗೆ ಕುದ್ಸೋಕೆ ಇಟ್ಟಿದ್ದೀನಿ ಬದನೆಕಾಯಿ ಮತ್ತು ಟೊಮೆಟೊ. ಇವಾಗ tomatobath ಮಾಡ್ತಾಯಿದ್ದೀನಿ, ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ, ಅದು ಕೂಡ ರೆಸಿಪಿನ ತೋರಿಸ್ತೀನಿ. ಸೊ ಮೊದಲು ನಾನು ಧನಿಯಾ, ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಟೊಮೆಟೊ ಮತ್ತು ಕಾಯಿ ತುರಿ ಇದಿಷ್ಟು ಫ್ರೈ ಮಾಡ್ಕೋತೀನಿ. ಅದನ್ನು ರುಬ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಟೊಮೆಟೊ ಫ್ರೈಗೆ ರುಬ್ಕೊಳಕ್ಕೆ ಹಾಕ್ಕೋತೀನಿ, ಇನ್ನೊಂದು ಸ್ವಲ್ಪ ಟೊಮೆಟೊ ಹಾಗೆ ಹಾಕ್ತೀನಿ. ತೋರಿಸ್ತೀನಿ ಫುಲ್ ರೆಸಿಪಿನ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನಾನು ಕೂಡ ಹಾಟ್ ವಾಟರ್ ಕುಡಿದು, ಸೊ ಅದ್ರ ಜೊತೆಗೆ ಹಾಟ್ ವಾಟರು ಕುಡಿದು ಹಾಗೆ ಹಾಲು ಕುಡಿತಾ ಹಂಗೆ ತಿಂಡಿ ಮಾಡ್ತೀನಿ.
ಇವಾಗ ನಾನು tomatobath ಮಾಡ್ತೀನಿ ಅಂತ ಹೇಳಿದ್ದೆ, ಹೊಸ ಟೈಪು, ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ನೋಡಿ, ರೆಸಿಪಿನ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ನನ್ನ ಕೈಯಲ್ಲಿ ಒಂದು ಸ್ವಲ್ಪ ಅರ್ಧ ಮುಷ್ಟಿ ಆಗುವಷ್ಟು ನಾನು 2 ಸಲ ಧನಿಯಾ ಕಾಳನ್ನ ತಗೊಂಡಿದ್ದೀನಿ. ಇದಕ್ಕೆ ಒಂದ್ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ ಮತ್ತೆ ಬ್ಯಾಡಗಿ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಈ tomatobath ಏನಿದೆ 4-5 ಜನ ಆರಾಮಾಗಿ ತಿನ್ಬೋದು. ಸೊ ಅಷ್ಟು ಕ್ವಾಂಟಿಟಿಲಿ ನಾನು ತೋರಿಸ್ತಾ ಇದ್ದೀನಿ. ಇದು ಏನಿದೆ ನೀವು ಕೂಡ ಮೆಜರ್ಮೆಂಟ್ಸ್ ಹಿಂಗೆ ತಗೊಳ್ಳಿ, 4-5 ಜನಕ್ಕೆ ಆಗೋ ತರ. ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೋತೀನಿ. ಬಟ್ ಮೇಕ್ ಶ್ಯೂರ್ ಲೋ flame ಅಲ್ಲೇ ಇರ್ಬೇಕು, ತುಂಬಾ ಹೈ ಫ್ಲೇಮ್ ಇದ್ರೆ ಸೀದೋಗುತ್ತೆ. ಇದಕ್ಕೊಂದ್ ಸ್ವಲ್ಪ ಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ, ಹಸಿ ಕಾಯಿ ತುರಿ. ಒಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಹಸಿ ಕಾಯಿ ತುರಿ ಅಲ್ವಾ, ಹಂಗಾಗಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದ್ 5-6 ಟೊಮೆಟೊದಲ್ಲಿ ಒಂದ್ 4 ಟೊಮೆಟೊನ ಹಾಕೊಳ್ತಾ ಇದ್ದೀನಿ ಕಟ್ ಮಾಡ್ಬಿಟ್ಟು. ಇನ್ 2 ಟೊಮೆಟೊನ ನಾನು ಹಾಗೆ ಇಟ್ಕೊಳ್ತೀನಿ. ಸೊ ಇದು ಪೂರ್ತಿ ಪೇಸ್ಟ್ ಮಾಡ್ಕೋಬೇಕು, ಹಾಗಾಗಿ ಟೊಮೆಟೊ ಹಾಕ್ಬಿಟ್ಟು ಒಂದ್ 5-6 ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು ಎಣ್ಣೆಲಿ. ಇದು ತಣ್ಣಗಾಗ್ಲಿ. ನೆಕ್ಸ್ಟ್ ಇವಾಗ ನಾನು ಒಂದು ಕುಕ್ಕರ್ ತಗೊಂಡಿದ್ದೀನಿ, ಇದಕ್ಕೆ ಆಯಿಲ್ ಹಾಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಒಂದ್ ಸ್ವಲ್ಪ ಜೀರಿಗೆ ಹಾಗೆ ಮರಾಠಿ ಮೊಗ್ನ ಹಾಕೊಳ್ತಾ ಇದ್ದೀನಿ, ಹಾಗೆ ಒಂದ್ ಸ್ವಲ್ಪ ಚಕ್ಕೆ ಹಾಗೆ ಲವಂಗ ಕೂಡ ಹಾಕೊಳ್ತಾ ಇದ್ದೀನಿ.
ಸೊ ಹಾಗೆ ಒಂದ್ ಸ್ವಲ್ಪ ನಾನು ಸಾಸಿವೆ ಕೂಡ ಹಾಕೊಳ್ತಾ ಇದ್ದೀನಿ. ಸೊ ಅದು ಫ್ರೈ ಆದ್ಮೇಲೆ ಇವಾಗ ನಾನು ಈರುಳ್ಳಿ ಮತ್ತೆ ಹಸಿರು ಮೆಣಸಿನ್ಕಾಯಿನ ಎರಡೇ ಎರಡು ಈ ತರ ಉದ್ದ ಸೀಳ್ಕೊಂಡು ಹಾಕಿದೀನಿ. ಸೊ ಚೆನ್ನಾಗಿ ಫ್ರೈ ಆಗ್ಬೇಕು ಈರುಳ್ಳಿ ಎಲ್ಲಾನು. ಇವಾಗ ಇದಕ್ಕೆ ನಾನು ಒಂದ್ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಹಾಕೊಳ್ತಾ ಇದ್ದೀನಿ. ಇದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಇವಾಗ ನಾನು ಆಗ್ಲೇ ಒಂದ್ ಎರಡು ಟೊಮೆಟೊ ಹಾಗೆ ಮಿಕ್ಕಿಸ್ಕೊಂಡಿದ್ನಲ್ಲ, ಅದನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಏನಕ್ಕಂದ್ರೆ ಅಲ್ಲಲ್ಲಿ ಟೊಮೆಟೊ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರತ್ತೆ. ಇವಾಗ ಅವರೆಕಾಳಿತ್ತು, ಸೀಸನ್ ಏನಲ್ಲ ಬಟ್ ತರ್ತಾ ಇರ್ತೀನಿ. ನೀವು ಈ ಪ್ಲೇಸ್ ಅಲ್ಲಿ ಬಟಾಣಿ ಕೂಡ ಹಾಕೋಬಹುದು, ಇಲ್ಲ ನಿಮ್ಗೆ ಬೇರೆ ಏನಾದ್ರೂ ಬೇಕು ಅಂದ್ರೂ ಹಾಕೋಬಹುದು, ಇಲ್ಲ ಬೇಡ ಏನು ನಮ್ಗೆ ಪ್ಲೇನ್ ಇರ್ಬೇಕು ಅಂದ್ರೂ ಓಕೆ. ನನ್ ಮನೇಲಿ ಅವರೆಕಾಳಿತ್ತು, ಸೊ ಅದನ್ನೇ ಹಾಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಟೊಮೆಟೊ ಎಲ್ಲ ಸ್ಮ್ಯಾಶಿ ಸ್ಮ್ಯಾಶಿ ಆಗಿದೆ. ಇವಾಗ ನಾನು ತೋರ್ಸಿದ್ನೆಲ್ಲ ರುಬ್ಕೊಳ್ಳೋದಿಕ್ಕೆ, ಈ ರೀತಿ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಫೈನ್ ಆಗಿ ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ನೀರ್ ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು. ಇದನ್ನ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕಪ್ಪ ಅಂತ ಏನಿಲ್ಲ, ಒಂದ್ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದಕ್ಕೆ ನಾನು ಒಂದ್ ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದ್ದೀನಿ. ಸೊ ಅರಿಶಿನ ಹಾಕೊಂಡ್ಮೇಲೆ ಮತ್ತೆ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಇದಕ್ಕೆ ನಾನು ನೀರು ಕೂಡ ಅಷ್ಟೇ, ಇದರಲ್ಲಿ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ನೀರ್ ನೋಡ್ಕೊಂಡು ಹಾಕೋಬೇಕಾಗತ್ತೆ. 2.5 ಲೋಟ ನಾನು ಅಕ್ಕಿನ ತಗೊಂಡ್ರೆ, ನಾವು ನಾರ್ಮಲಿ ಅನ್ನಕ್ಕೆ ಹೆಂಗ್ ಮಾಡ್ತೀವಿ, 5 ಲೋಟ ಅಂದ್ರೆ ಡಬಲ್ ಹಾಕ್ತಿವಿ. ಇದಕ್ಕೆ ನಾನೊಂದ್ ಅರ್ಧ ಗ್ಲಾಸ್ ಕಮ್ಮಿ ಮಾಡ್ಕೊಂಡಿದೀನಿ, ಅಂದ್ರೆ 4.5 ಲೋಟನ ಹಾಕೊಂಡಿದೀನಿ. ಇವಾಗ ಗೊತ್ತಾಯ್ತಾ ನಿಮ್ಗೆ ಮೆಜರ್ಮೆಂಟ್ಸು? ಆ ರೀತಿನೇ ಹಾಕೋಬೇಕು, ಒಂದ್ ಅರ್ಧ ಗ್ಲಾಸ್ ಕಡಿಮೆ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡೆ. ಇನ್ನು ನೀವು ಇದಕ್ಕೆ ಕಸ್ತೂರಿ ಮೇಥಿ ಕೂಡ ಹಾಕೋಬಹುದು, ಬಟ್ ಹೀಗೂ ಚೆನ್ನಾಗಿರುತ್ತೆ. ನೀರೆಲ್ಲ ಕುದ್ದಾದ್ಮೇಲೆ ನಾನು ಅಕ್ಕಿನ ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ನಾನು ಇವಾಗ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ನೀರ್ ಕುದಿಬೇಕು. ಸೊ ನೀರ್ ಕುದಿಯೋವರೆಗೂ ಅಕ್ಕಿನ ಹಾಕೊಳಂಗಿಲ್ಲ. ನೀರ್ ಕುದ್ದಾದ್ಮೇಲೆ ಅಕ್ಕಿನ ಹಾಕೊಂಡು ಒಂದ್ 2ರಿಂದ 3 ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ಟೊಮೆಟೊ ಬಾತು ಸಕ್ಕದಾಗಿರುತ್ತೆ. ರೈಸ್ ಬಾತ್ ಕೂಡ ಅನ್ಬಹುದು. ಇದಕ್ಕೆ ಚಟ್ನಿ ಇಲ್ಲ ಮೊಸರು ಬಜ್ಜಿ ಸೂಪರ್ ಟೇಸ್ಟು. ಕಾಯಿ ಚಟ್ನಿ ಆಗಿರ್ಬೋದು, ಇಲ್ಲ ಕಡಲೆ ಬೀಜ ಚಟ್ನಿ, ಎರಡೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮೊಸರು ಬಜ್ಜಿ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, 2-3 ವಿಸಲ್ ಆದ್ಮೇಲೆ ಈ ರೀತಿ ಮೇಲ್ಗಡೆ ಪೇಸ್ಟ್ ಎಲ್ಲ ನಾವು ಹಾಕಿರ್ತೀವಲ್ಲ ರುಬ್ಬಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು, ಕ್ಲೀನ್ ಆಗಿ ಆಗತ್ತೆ. ಅಂಡ್ ನೋಡಿ, ಉದುದ್ರಾಗಿರ್ಬೇಕು. ಅದಕ್ಕೆ ನಾನು ಅರ್ಧ ಲೋಟ ನೀರು ಕಡಿಮೆ ಹಾಕೊಳ್ಳಿ ಅಂತ ಹೇಳಿದ್ದು. ನೀವು 5 ಲೋಟ ಡಬಲ್ ಕ್ವಾಂಟಿಟಿ ಹಾಕೊಂಡ್ರೆ ಪಿಸ ಪಿಸ ಅನ್ನತ್ತೆ, ಚೆನ್ನಾಗಿರಲ್ಲ, ಉದುದ್ರಾಗಿ ಬರೋದಿಲ್ಲ. ಆ ಘಮ್ ಘಮ ಅಂತ ಬರ್ತಾ ಇತ್ತು, ಸೇಮ್ ಹೋಟೆಲ್ ರೀತಿನೇ ಸ್ಮೆಲ್ ಇತ್ತು, ಮತ್ತೆ ಟೇಸ್ಟ್ ಕೂಡ ಇತ್ತು. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು, ಅವರೆಕಾಳು ಹಾಕಿ ಮಾಡಿದ್ದು. ಇಲ್ಲ ನೀವು ಈ ಪ್ಲೇಸ್ ಅಲ್ಲಿ ಬಟಾಣಿ ಕೂಡ ಹಾಕಿ ಮಾಡ್ಬೋದು. ಫಸ್ಟ್ ಟೈಮ್ ಮಾಡಿದ್ದು, ಹೆಂಗ್ ಬರುತ್ತೋ ಏನೋ ಅಂತ ಅನ್ಕೊಳ್ತಾ ಇದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು.
ಅದಕ್ಕೆ ನಿಮ್ಗೂ ಕೂಡ ರೆಸಿಪಿನ ಶೇರ್ ಮಾಡ್ಕೊಂಡೆ. ಯಾವಾಗ್ಲೂ ಒಂದೇ ರೀತಿ tomatobath ಮಾಡ್ಕೊಳ್ಳೋದ್ ಬೇಡ. ಸೇಮ್ ಹೋಟೆಲ್ ಅಲ್ಲಿ ಹೆಂಗಿತ್ತೋ ಟೇಸ್ಟು ಅದೇ ರೀತಿನೇ ಇತ್ತು. ನಾನಂತೂ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದೆ. ಅದ್ರಲ್ಲೂ ಬಿಸಿ ಬಿಸಿದು ಈ ತರ tomatobathಗಳು ಮಾಡ್ಕೊಂಡು ತಿಂದ್ರೆ ಅದ್ರ ಮಜಾನೇ ಬೇರೆ. ಮೊಸರು ಬಜ್ಜಿ ಕೂಡ ಮಾಡಿದೆ, ಹಾಗೆ ಚಟ್ನಿ ಕೂಡ ಮಾಡಿದೆ, ಎರಡು ಕೂಡ ಮಾಡಿದೆ. ಸೊ ಎರಡು ಕೂಡ ಹಾಕೊಂಡು ತಿಂತಾ ಇದ್ದೀನಿ. ಸೂಪರ್ ಟೇಸ್ಟ್ ಇತ್ತು. ಒಂದ್ಸತಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ. ಟ್ರೈ ಮಾಡಿದ್ರೆ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ನು ಹಳೇದ್ ಯಾವ್ದಾದ್ರು ರೆಸಿಪೀಸ್ ನ ಟ್ರೈ ಮಾಡಿದ್ರೆ ಅದನ್ನು ಕೂಡ ಹೇಳಿ, ನನ್ಗೆ ನೋಡಿ ಖುಷಿ ಆಗುತ್ತೆ ತುಂಬಾ.
ಫ್ರೆಂಡ್ಸ್, ಮನೆ ಹತ್ರ ಇದ್ದಾಗ ಒಂದ್ ಚೂರು ಮಳೆ ಇರ್ಲಿಲ್ಲ. ಚೂರು 1 ಕಿಲೋಮೀಟರ್ ಬಂದ್ವಿ ಮಳೆ. ಇಲ್ಲೇ ಲಕ್ಷ್ಮೀ ದೇವಸ್ಥಾನ BH ರೋಡಲ್ಲಿ ಇರೋದು.
Mummy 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 mummy
ಇಲ್ಲಿ ಏನೇನೋ ಮಾಡ್ತಿದ್ದಾರೆ ನೋಡಿ. ಇಲ್ಲೇ ದೇವಸ್ಥಾನದ ಮುಂದೆನೆ ಹಾಕಿದ್ವಿ, ಇಳಿಯಕ್ಕೂ ಆಗ್ತಾ ಇಲ್ಲ, ಅಷ್ಟು ಜೋರ್ ಮಳೆ ಬರ್ತಿದೆ.
ಕೊಟ್ಟು
ಏನ್ ಮಾಡ್ಬೇಕು, ಫುಲ್ಲು ಮಳೆ ಗೊತ್ತಾ, ತೋರಿಸ್ತೀನಿ ರೀ. ಫುಲ್ ಮಳೆ, ರೋಡ್ ಕಾಣಿಸ್ತಾ ಇಲ್ಲ, ದೇವಸ್ಥಾನ ಇಳಿಯಕ್ಕೂ ಆಗ್ತಾ ಇಲ್ಲ ನಮ್ಗೆ. ಏನ್ ಮಾಡೋದು ಗೊತ್ತಾಗ್ತಾನೆ ಇಲ್ಲ. ಛತ್ರಿ ಬೇರೆ ತಂದಿಲ್ಲ, ಬರಲ್ಲ ಅನ್ಕೊಂಡು ಇಷ್ಟು ಜೋರು ಅಂತ ಅನ್ಕೊಂಡೆ. ಫುಲ್ಲು ಮಳೆ ಬರ್ತಿದೆ. ದೇವಸ್ಥಾನಕ್ ಬರೋಣ ಒಂದ್ ಸ್ವಲ್ಪ ನೆಮ್ಮದಿ ಆಗುತ್ತೆ ಅಂತ ಅನ್ಕೊಂಡೆ. ಇದರಿಂದ ಫುಲ್ಲು ನೋಡಿ ಇಲ್ಲೇನೇನೋ ನವರಾತ್ರಿ ಅಲ್ವಾ, ಇಲ್ಲೆಲ್ಲ ಚೆನ್ನಾಗ್ ಮಾಡ್ತಾರೆ. ಏನೇನೋ ಡ್ಯಾನ್ಸ್ ಪರ್ಫಾರ್ಮೆನ್ಸು ಮತ್ತೆ ತಬ್ಲಾ ಅದೆಲ್ಲ ಏನೇನೋ ಇದೆ. ಸುಮ್ನೆ ನಾವು ಕೈ ಮುಕ್ಕೊಂಡು ಹೋಗೋಣ ಲಕ್ಷ್ಮಿಗೆ ಅಂತ ಅನ್ಕೊಂಡ್ವಿ, ಇಳಿಯಕ್ಕೂ ಆಗ್ತಾ ಇಲ್ಲ ಇಲ್ಲಿ.
ಎಲ್ಲ.
ಏನ್ ಮಾಡೋದೋ ಗೊತ್ತಿಲ್ಲ. ಛತ್ರಿ ಇದ್ದಿದ್ರೆ ಅಟ್ಲೀಸ್ಟ್ ಹೋಗ್ಬೋದಾಗಿತ್ತು, ಛತ್ರಿನೂ ಮರ್ತ್ ಬಂದೆ ನಾನು. ನೋಡಿ ಹೆಂಗ್ ಬರ್ತಿದೆ ಮಳೆ, ನೋಡಿ ಹೆಂಗ್ ಬರ್ತಿದೆ ಇಲ್ಲಿ ಮಳೆ, ಫುಲ್ ಜೋರು, ಪಟ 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 ಸೌಂಡ್. ನೋಡಿ ಹೆಂಗ್ ಬರ್ತಿದೆ ಫುಲ್. ರೋಡಲ್ಲೆಲ್ಲ ಎಷ್ಟು ನೀರ್ ತುಂಬಿಕೊಳ್ತಿದೆ ನೋಡಿ,
ನೋಡಿ ನೋಡಿ,
ಎಷ್ಟು ನೋಡಿ ಮಳೆ,
ಇಷ್ಟ ವಾನ ಮಮ್ಮಿ ಮಮ್ಮಿ పోదాం.
ಇಳಿಯಕ್ಕೆ ಆಗ್ತಾ ಇಲ್ಲ. ನಾನ್ పోతాం ಮಲ್ಲ, ಫುಲ್ ನಾನ್ పోతాವು.
కాదు, ఈ పక్క రాను, వెళ్ళిపోతా అట్లా.
महालक्ष्मी जय घण्टानादमवधारय। अस्ति सोमोऽयं सुतः। श्रीमहालक्ष्मी देवतायै नमः। जय घण्टानादं श्रावयामि। भेदिताखिलभेदे भीमाङ्गबौभेदिने श्रीमहालक्ष्मी पराक् भेरेनादमवधारय।
ಬನ್ನಿ, ಈ ಕಡೆ ಮಾಡ್ಕೊಂಬನ್ನಿ. ಯೂಟ್ಯೂಬ್ ಹಾಕ್ತೀರ.
ಗೈಸ್ ನೋಡಿದ್ರಲ್ಲ, ತುಂಬ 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 ಮಳೆ ಬರ್ತಾಯಿತ್ತು ದೇವಸ್ಥಾನಕ್ಕೆ ಹೋದಾಗ. ನಾನು ನೋಡೋಕ್ಕೆ ಆಗಲ್ಲ, ಲಕ್ಷ್ಮೀನ ಏನೋ ದೇವ್ರ ದರ್ಶನ ಮಾಡೋಕ್ಕೆ ಆಗಲ್ಲ ಅಂತ, ಲಕ್ಷ್ಮೀ ದೇವ್ರನ್ನ ದರ್ಶನ ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಕಾರು ಅಲ್ಲಿ ಬೇರೆ ನಿಲ್ಲಿಸ್ಬಿಟ್ಟಿದೆ ದೇವಸ್ಥಾನದ ಮುಂದೆ, ಫುಲ್ ಹೆವಿ ಮಳೆ ಅಲ್ವಾ, ಇಳಿಯೋಕ್ಕಾಗಲ್ಲ ಅಂತ. ಸೊ ಅಲ್ಲೇ ಇಳಿಸ್ಬಿಟ್ಟು ಹೋದೆ. ಆಮೇಲೆ ಮಳೆ ನಿಂತು ಇನ್ನು ಅಲ್ಲೆಲ್ಲ ಅನೌನ್ಸ್ ಮಾಡ್ತಿದ್ರು, ಒಂದು ಸ್ವಲ್ಪ ಪಾರ್ಕಿಂಗ್ ಎಲ್ಲ ಮುಂದೆ ಮಾಡಿ ಟ್ರಾಫಿಕ್ ಎಲ್ಲ ಆಗುತ್ತೆ ಅಂತ. ಸರಿ ಅಂದ್ಬಿಟ್ಟು ಒಂದು ಸ್ವಲ್ಪ ಆ ಕಡೆ ಹೋಗಿ ಮುಂದೆ ನಿಲ್ಲಿಸ್ಬಿಟ್ಟು ನಾನು ಬೇಗ ಬೇಗ ನಡ್ಕೊಂಡು ಬಂದೆ. ಮಕ್ಕಳನ್ನಲ್ಲೇ ಬಿಟ್ಟೋಗಿದ್ದೆ ದೇವಸ್ಥಾನದಲ್ಲೇ. ಅಮ್ಮ ಬಂದಿರಲಿಲ್ಲ, ಅಮ್ಮ ಸ್ವಲ್ಪ ಮನೇಲಿ ಕೆಲಸ ಇತ್ತು ಅಂತ ಬಂದಿರಲಿಲ್ಲ. ಸೊ ಹೋದ್ನಾ ಬಂದೆ. ಸೊ ಇನ್ನು ಆಲ್ರೆಡಿ ಮಹಾಮಂಗಳಾರತಿ ಎಲ್ಲ ಮಾಡ್ತಾಯಿದ್ರು ನಾವು ಹೋಗೋ ಅಷ್ಟೊತ್ತಿಗೆ. ಆ್ಯಂಡ್ ನಾನು ಬಂದೆ ನಡ್ಕೊಂಡು ಕರೆಕ್ಟಾಗಿ, ಅಂದರೆ ಎಲ್ಲರೂ ಈ ಕಂಬಿಗಳೆಲ್ಲ ಹಾಕಿದ್ರು, ಅಂದರೆ ಹತ್ರಕ್ಕೆ ಹೋಗಬಾರ್ದು ಅಂತ. ಸೊ ಒಳಗಡೆ ಮಾತ್ರ ಅದು ಪ್ರಗತಿ TV channel ಅವ್ರನ್ನೆಲ್ಲ ಕರೆಸ್ಬಿಟ್ಟು ಆ ಟ್ರಸ್ಟಿ ಹೆಡ್ಡು ಮತ್ತು ಪೂಜಾರ್ ಕೈಯಲ್ಲೆಲ್ಲ ಮಾತಾಡಿಸ್ತಾಯಿದ್ರು. ಸೊ ನಾನು ಹೋದ್ವಿ. ನಾರ್ಮಲಾಗಿ ಈಗ ಜನರು ಎಲ್ಲ ದೂರದಿಂದ ಹೆಂಗೆ ತಕ್ಕೋತಾರೆ ಫೋಟೋ ವೀಡಿಯೋ, ಆ ಥರ ಕೂಡ ನಾನು ತೆಕ್ಕೊಳ್ತಾ ಇದ್ದೆ ದೇವಸ್ಥಾನದ್ದು. ಸೊ ಪೂಜಾರಿ ನಂಗೆ ಲಾಸ್ಟ್ ಇಯರ್ ತುಂಬ 1 ಇಯರ್ ಮೇಲಾಯಿತು ಪೂಜಾರಿ ಅವ್ರನ್ನ ನೋಡಿ. ಸೊ ಆವಾಗ ದೇವಸ್ಥಾನಕ್ಕೆ ಹೋದಾಗ ಸುಮ್ಮನೆ ಹಿಂಗೆ ಪರಿಚಯ ಆಗಿದ್ರು, ಯೂಟ್ಯೂಬರ್ ಅಂತ ಪರಿಚಯ ಆಗಿತ್ತು. ಆ್ಯಂಡ್ ಮೇ ಬಿ ವ್ಲಾಗ್ಸ್ ಏನೋ ನೋಡ್ತಿರ್ಬೋದೇನೋ ಇಲ್ವೇನೋ ಗೊತ್ತಿಲ್ಲ, ನನಗದೇನೋ ಗೊತ್ತಿಲ್ಲ. ಬಟ್ 1 ಇಯರ್ ಹಿಂದೆ ಹೋಗಿರೋದು. ನಾನು ಹೋಗಿ ನಿಂತ್ಕೊಂಡೆ. ಸೊ ನಾನು ಹೋಗಿ ನಾರ್ಮಲಾಗಿ ವೀಡಿಯೋ ಫೋಟೋಸ್ ಎಲ್ಲ ತೆಗಿತಾ ಇದ್ದೆ. ಬನ್ನಿ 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 ಮೇಡಮ್, ನೀವು ಹತ್ತಿರದಿಂದ ಬಂದು ತಕ್ಕೊಳ್ಳಿ ದೇವ್ರನ್ನ, ಯೂಟ್ಯೂಬರ್ ಅಲ್ವಾ ನೀವು ಅಂತ ಅಂದರು. ಸೊ ನಾನು ಒಬ್ಬಳನ್ನೇ ಅಲೋ ಮಾಡಿದ್ರು, ಸಖತ್ ಖುಷಿ ಆಯಿತು. ಇನ್ನೊಬ್ರು ಯಾರೋ ಆಂಟಿ ಹಿಂದೆ ಬರ್ತಾಯಿದ್ರು, ಅವ್ರನ್ನ ಅಲೋ ಮಾಡಲೇ ಇಲ್ಲ. ಸ್ಟಾಪ್ ಮಾಡ್ಸಪ್ಪ ಸ್ಟಾಪ್ ಮಾಡ್ಸಪ್ಪ ಅಂತ ಹೇಳ್ತಾಯಿದ್ರು. ಸಖತ್ ಖುಷಿ ಆಯಿತು ನನಗಂತೂ. ಫುಲ್ ಹತ್ತಿರದಿಂದ ಇಲ್ಲೇ ಇಷ್ಟು ದೂರದಲ್ಲಿ ದೇವ್ರನ್ನ ನೋಡಿದ್ದಾಯಿತು, ಫೋಟೋ ತಕ್ಕೊಂಡಿದ್ದಾಯಿತು, ವೀಡಿಯೋ ಮಾಡ್ಕೊಂಡಿದ್ದಾಯಿತು. ನೋಡಿದ್ರಲ್ಲ, ಅಷ್ಟು ಖುಷಿ ಆಗ್ತಿದೆ. ಅದೇ ಒಂದು ಏನಾದರೂ ಒಂದು ಕಲೆ, ನಾವೇನಾದರೂ ಒಂದು ಮಾಡ್ತೀವಿ ಅಂದರೆ ಅದ್ರ ವ್ಯಾಲ್ಯೂ ಹಿಂಗಿರುತ್ತೆ. ಬಟ್ ತುಂಬ ಜನಕ್ಕೆ ಯೂಟ್ಯೂಬ್ ಅಂದರೆ ತುಂಬ ಕೀಳಾಗಿ ನೋಡ್ತಾರೆ, ಅದು ನಮ್ಮ ಫ್ಯಾಮಿಲಿ ರಿಲೇಷನ್ಸ್ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ಯೂಟ್ಯೂಬರ್ ಆಗಿಲ್ಲ ಅಂದರೆ ನನ್ಗೆ ಆ ವ್ಯಾಲ್ಯೂ ಸಿಗ್ತಿತ್ತಾ? ನನ್ಗೆ ಹತ್ರಕ್ಕೆ ಹೋಗಿ ಶೂಟ್ ಮಾಡೋದು, ಹತ್ರಕ್ಕೆ ಹೋಗಿ ನಂಗೆ ದೇವ್ರ ದರ್ಶನ ಮಾಡುವಂಥದ್ದು ಸಿಗ್ತಾ? ಆಮೇಲೆ ದೇವ್ರ ದರ್ಶನ ಆದಮೇಲೆ ಸರ್ thank you sir ಅಂತ ಹೇಳಿದ್ದಕ್ಕೆ ಆಮೇಲೆ ಪಾಪ ಪ್ರಸಾದ ಕೊಟ್ಟರು. ಅಲ್ಲೆಲ್ಲ ಕ್ಯೂಯಲ್ಲಿ ತುಂಬ ಜನ ಪ್ರಸಾದಕ್ಕೆ ನಿಂತ್ಕೊತಿದ್ರು. ನಮಗೆ ಮಾತ್ರ ಒಂದು ಹೈಜೀನಾಗಿ ಒಂದು ಕವರಲ್ಲಿ ಒಂದು ಪ್ರಸಾದ ಹಾಕಿ ಕೊಟ್ಟರು. ಸಖತ್ ಖುಷಿ ಆಯಿತು ನನಗೆ. ತುಂಬ ಇದರಲ್ಲಿದ್ದೆ, ಬೇಜಾರಲ್ಲಿದ್ದೆ, ಹಂಗಂದಿದ್ದು ನನಗದು ಸಿಕ್ಕಿದ ಭಾಗ್ಯ, ನನಗೆ ಸಖತ್ ಖುಷಿ ಆಗೋಯಿತು.
ಹೇಳ್ಕೊಳ್ಳೋದಕ್ಕೆ ಆಗಲ್ಲ. ಅದು ಒಂದು ಏನಾದರೂ ಒಂದು ನಾವು ಸಾಧನೆ ಅಂತ ನಾನೇನು ಅಷ್ಟು ದೊಡ್ಡ ಸಾಧನೆ ಮಾಡಿಲ್ಲ ಹೇಳಿದ್ದು. ಸೊ ಏನೋ ಒಂದು ಮಾಡ್ತಿದ್ದೀವಿ ನಾವೊಂದು ಅಂದರೆ ಅದಕ್ಕೊಂದು ಎನ್ಕರೇಜ್ಮೆಂಟ್ ಇರಬೇಕು. ಸೊ ಇದಕ್ಕೆ ಹೇಳೋದು, ಯಾವುದೇ ಒಂದು ಫೀಲ್ಡ್ ಆಗಿರ್ಬೋದು, ಯಾವುದೇ ಒಂದು ಕೆಲಸ ಆಗಿರ್ಬೋದು, ಒಳ್ಳೆ ಕೆಲಸ ಹೇಳ್ತಿರೋದು, ಒಂದು ಒಳ್ಳೆ ಕೆಲಸನ ಯಾರೂ ಕೂಡ ಕೀಳಾಗಿ ನೋಡಬಾರ್ದು ಅನ್ನೋದು ಇದಕ್ಕೇನೆ. ನನಗೆ ಆ ಸಿಕ್ಕಿದ ಗೌರವ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. ದೇವ್ರ ದರ್ಶನ ಆಯ್ತಲ್ಲ ಹತ್ರದಿಂದ, ನನಗೆ ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಸಖತ್ ಖುಷಿ ಆಯಿತು ನನಗೆ ಹೋಗಿದ್ದಕ್ಕೂ ಸಾರ್ಥಕಪ್ಪ. ನಂಗೆ ಆಗೋದೇ ಇಲ್ಲ ಈ ಮಳೆಗೆ, ಮನೆಗೆ ಬಂದ್ಬೇಡ ವಾಪಸ್ ಅಂತ ಅಂದ್ಕೊಂಡಿದ್ದೆ ಮಕ್ಕಳನ್ನ ಕರ್ಕೊಂಡು. ಅಷ್ಟು ಜನ ಬೇರೆ ಇದ್ದರು, ಮಳೆ ಬೇರೆ ಸಖತ್ ಹೆವಿ ಬರ್ತಿದೆ, ಕಾರ್ ಹತ್ರಕ್ಕೆ ಹೋಗೋಕ್ಕಾಗ್ತಿಲ್ಲ, ಇಳಿಯೋಕ್ಕಾಗ್ತಿಲ್ಲ. ನೆಕ್ಸ್ಟ್ ಯಾವಾಗಾದರೂ ಬರೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಕಾದಿದ್ದಕ್ಕೂ ನನಗೆ ಒಳ್ಳೆ ದರ್ಶನ ಸಿಕ್ತು ನನಗೆ ದೇವ್ರದ್ದು. ಸಖತ್ ಖುಷಿ ಆಯಿತು, ಹೇಳ್ಕೊಳಕ್ಕಾಗಲ್ಲ ಮಾತಲ್ಲಿ. ಸೊ ಹಂಗಾಗಿ ಯಾವುದೇ ಒಂದು ಒಳ್ಳೆ ಕೆಲಸನ ಕೀಳಾಗಿ ನೋಡಬೇಡಿ ಅಂತ ಇದ್ರ ಮುಖಾಂತರ ನಾನು ಹೇಳ್ತೀನಿ ಅಷ್ಟೇ. ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮಲ್ಕೋಬೇಕು. ಸೊ ಮತ್ತೆ ನಾಳೆ ಸಿಗೋಣ, ಬಾಯ್ ಬಾಯ್. ಒಳ್ಳೊಳ್ಳೆ ವ್ಲಾಗ್ಸ್ ಬರುತ್ತೆ ನೋಡಿ, ಓಕೆನಾ? ಹಬ್ಬದ್ದು ಎಲ್ಲ ಬರುತ್ತೆ, ನಾವು ಟ್ರಿಪ್ಪಿಗೆ ಹೋಗ್ತೀವಿ ಅವೆಲ್ಲ ಬರುತ್ತೆ, ಎಲ್ಲೆಲ್ಲಿಗೆ ಟ್ರಿಪ್ ಹೋಗ್ತೀವಿ ಅದು ಇನ್ನೂ ನಾನು ರಿವೀಲ್ ಮಾಡಿಲ್ಲ. ಸೊ ಎಲ್ಲದೂ ರಿವೀಲ್ ಮಾಡ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಅವಾಗ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರು ಬೇಗ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೆ ಸಿಗೋಣ, bye bye, good night, lots of love.